ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದೆ ಮಗ, KL ರಾಹುಲ್ ಪಕ್ಕ ಆರ್ ಸಿ ಬಿಗೆ ಡೇಂಜರ್ ಅಂತ, ಹಾವಳಿ ಇಕ್ತಾರೆ ಅಂತ. ಹಂಗೆ ಹಾವಳಿ ಇಕ್ಕಿದ್ರು. ಯಾಕಂತ ಹೇಳಿದ್ರೆ KL ರಾಹುಲ್ ಅವರು ಬೆಂಗಳೂರಲ್ಲೇ ಹುಟ್ಟು, ಬೆಂಗಳೂರಲ್ಲೇ ಬೆಳೆದು, ಚಿನ್ನಸ್ವಾಮಿಲೇ ಆಡಿ ಫುಲ್ಲು ಅರ್ ಅರ್ದು ಕುಡ್ದಿರೋರು ಬೆಂಗಳೂರು ಪಿಚ್ನ. ಅವ್ರಿಗೆ ಗೊತ್ತು ಯಾವ ರೀತಿ ಆಡಬೇಕು ಅಂತ ಹೇಳ. ಅದೇ ಥರ ಆಡಿ ಲಾಸ್ಟ್ವರೆಗೂ ನಿಲ್ಸ್ಕೊಂಡು ಗೆಲ್ಸ್ಕೊಂಡು ಹೋದ್ರಲ್ಲ, ಸಖತ್ ಅಂತ ಹೇಳ್ಬೋದು. ಅದೆಲ್ಲಿತೋ ಕೋಪ ಗೊತ್ತಿಲ್ಲ ಆರ್ ಸಿ ಬಿ ಮೇಲೆ. Because KL Rahul ಅವ್ರಿಗೆ ಆರ್ ಸಿ ಬಿ ಮೇಲೆ ಕೋಪ ಇತ್ತು. Because ಅವ್ರ ಕಡೆ ಒಂದು ಕಡೆ ಹೇಳ್ಕೊಂಡಿದ್ರು, ನಾನು ಆರ್ ಸಿ ಬಿಗೆ ಆಡಬೇಕು, ಈ ವರ್ಷ ಏನಾದ್ರು ಪಿಕ್ ಮಾಡಿದ್ರೆ ಒಳ್ಳೆ ಆಟನ ಆಡ್ಬೋದು ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಕೊಂಡಿದ್ರು. ಬಟ್ ಆರ್ ಸಿ ಬಿ ಅವರು ಕನ್ನಡಿಗರಿಗೆ ಚಾನ್ಸ್ ಕೊಡದೆ ಬೇರೆ ಕೊಟ್ಟರೆ ಹಿಂಗೆ ಆಗೋದು, ಪಕ್ಕ ಹೊಡಿತಾರೆ. ಬಟ್ ನಮ್ಮ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಹೋಗಿ ನೋಡ್ಕೊ ಬನ್ನಿ, ಪಕ್ಕ KL ರಾಹುಲ್ ಅವರು ಇಂಪ್ಯಾಕ್ಟ್ ಮಾಡೇ ಮಾಡ್ತಾರೆ ಈ ಒಂದು ಮ್ಯಾಚಲ್ಲಿ ಅಂತ. ಹಂಗೆ ಆಯಿತು. ಬಟ್ ಆರ್ ಸಿ ಬಿ ಬ್ಯಾಟಿಂಗ್ಗೆ ಬಂದಮೇಲೆ ಸಖತ್ತಾಗಿ ಆಡಿದ್ರು. ಅದು ಒಂದು ಕ್ಯಾಚು ಆರ್ ಸಿ ಬಿನ ಮ್ಯಾಚ್ನೇ ಸೋಲಿಸು, ಅದೇ ರಜತ್ ಪಾಟಿದಾರ್ ಅವರು. KL ರಾಹುಲ್ ಸೆವೆನ್ ರನ್ಸಲ್ಲಿ ಇದ್ದಾಗ ಏನಾದ್ರು ಆ ಒಂದು ಕ್ಯಾಚ್ನ ಹಿಡ್ಕೊಂಡಿದ್ರೆ, ಹೇಳ್ತಿದ್ದೀನಿ, ಈ ಒಂದು ಮ್ಯಾಚ್ ನಮ್ಮದೇ. ಫಸ್ಟ್ ಗೇಮ್ ನಾವು ಹೋಮ್ ಗ್ರೌಂಡಲ್ಲಿ ಗೆದ್ದಂಗೆ ಆಗಿರೋದು. ಬಟ್ ಅದಕ್ಕೆ ಒಳ್ಳೆ ಎಫರ್ಟ್ ಹಾಕೋದು ರಜತ್ ಪಾಟಿದಾರ್. ಬಟ್ ಅನ್ಫಾರ್ಚುನೇಟ್ಲಿ ಅದು ಡೈವ್ ಬಿದ್ದ ಮೇಲೆ ಕೈಯಿಂದ ಪಾಪ್ ಆಗ್ಬಿಡ್ತು, ಇಲ್ಲಾಂದರೆ ಕಚ್ಕೊಂಡಿರೋದು. ಬಟ್ ಏನೂ ಮಾಡೋಕ್ಕಾಗಲ್ಲ. But R C B batting ಬಗ್ಗೆ ಮಾತಾಡೋದಾದ್ರೆ ಸಖತ್ತಾಗೆ ಸ್ಟಾರ್ಟಿಂಗ್ ಇತ್ತು. ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಏನು ಬ್ಯಾಟಿಂಗ್ ಗುರು. ಫಿಲ್ ಸಾಲ್ಟ್ ಅಂತೂ ಹದಿನೇಳು ಬಾಲ್ಗೆ ಮೂವತ್ತೇಳು ಬಾಲ್ನ ಮೂವತ್ತೇಳು ರನ್ನ ಕೆಚ್ಚುತ್ತಾ ಇದ್ರು. ಬಟ್ ಅವ್ರು ರನ್ಔಟ್ ಆದಮೇಲೆ ಆರ್ ಸಿ ಬಿಲಂತೂ ಯಾವೊಬ್ಬ ಪ್ಲೇಯರು ಕೂಡ ನಿಂತ್ಕೊಂಡು ರನ್ಸ್ಗೆ ಆಡಲಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಬೌಲಿಂಗ್ ಚೆನ್ನಾಗಿ ಆಗ್ತಾಯಿದ್ರು, ಬಟ್ ಟುಪ್ಪು ಟುಪ್ಪು ತುಪ್ಪು ಅಂತ ವಿಕೆಟ್ಗಳು ಬಿತ್ತಾನೆ ಹೋಗ್ತು, ಯಾರು ಕೂಡ ನಿಲ್ಸೋಕ್ಕಾಗಿಲ್ಲ. ಬಟ್ ಡಾಟ್ ಕೂಡ ಹಂಗೆ ಆಗ್ತಾಯಿತ್ತು. ಡೆಲ್ಲಿ ಬೌಲರ್ಸ್ ಸಖತ್ತಾಗಿ ಬೌಲಿಂಗ್ ಮಾಡಿದ್ರು. ಅದೇನೋ ಫಿಲ್ ಸಾಲ್ಟ್ ವಿಕೆಟ್ ಬಿದ್ಮೇಲೆ ಅಂತೂ ಫೈರ್ ಆಗಿಬಿಟ್ರು ಡೆಲ್ಲಿ boys. But R C B ಕೂಡ ಸ್ವಲ್ಪ ಮಂಕ್ ಆಗ್ಬಿಟ್ರು ಅಂತಲೇ ಹೇಳ್ಬೋದು. ಬಟ್ ವಿರಾಟ್ ಕೊಹ್ಲಿ ಸುಮ್ಮನೆ ವಿಕೆಟ್ ಥ್ರೋ ಮಾಡಿದ್ರು, ಅದು ಬೇಕಾಗಿಲ್ಲ ಅಂತ ನನಗೆ ಅನ್ನಿಸ್ತು. ಬಟ್ ಅದಾದಮೇಲೆ ದೇವದತ್ ಪಡಿಕಲ್ಲು, ಪಟ್ಟಿದರು, ಲೆವೆನ್ ಲಿವಿಂಗ್ಸ್ಟನ್ನು, ಜಿತೇಶ್ ಶರ್ಮಾ ಯಾರೂ ನಿಂತ್ಕೊಳ್ಳಿಲ್ಲ. ಪಟಿದಾರು ಓಕೆ ಚೆನ್ನಾಗಿ ಆಡ್ತಾಯಿದ್ರು, ಬಟ್ ಅವರು ಕೂಡ ಸುಮ್ಮನೆ ಹೊಡೆದ್ಬಿಟ್ಟು ಔಟ್ ಆದರು. ಮತ್ತು ದೇವದತ್ ಪಡಿಕಲ್ ಅಂತೂ ಅವ್ರಿಗೆ ಗೊತ್ತೇ ಆಗ್ತಿಲ್ಲ ಮುಖೇಶ್ ಏನಾಗ್ತಾರೆ ಅಂತ. ಒಂದು ಮೇಡಿನ ಓವರ್ ಹಾಕಿದ್ರು ಗುರು, ಮೇಡಿನ ವಿಕೆಟ್ ತೆಗೆದ್ರು. ಈ ಒಂದು ಸೀಸನ್ನು ಆರ್ಚರ್ ಮತ್ತು ಮುಖೇಶ್ ಕುಮಾರ್ ಇಬ್ಬರೇ ಮೇಡಿನ ಓವರ್ ಹಾಕಿ ವಿಕೆಟ್ ತೆಗೆದಿರೋದು. ಬಟ್ ಗೆಲ್ಬೋದಾಗಿತ್ತು. ಗೆಲ್ಲೋ ಮ್ಯಾಚ್ನ ಸೋತಿದ್ದಂತ ಹೇಳಿದ್ರೆ ಅದೊಂದು ಕ್ಯಾಚ್ ಒಳ್ಳೆ ಎಫರ್ಟ್ ಇತ್ತು. ಬಟ್ ಅದು ನನಗೆ ಅದ್ರ ಬಗ್ಗೆನೇ ಮಾತಾಡಬೇಕು ಅನ್ನಿಸ್ತಾ ಇದೆ. ಬಟ್ ಅದೊಂದು ಕ್ಯಾಚ್ ಹಿಡಿದ್ರೆ ನಾವು ಪಕ್ಕ ಗೆಲ್ತಾ ಇದೀವಿ ಮಗ ಈ ಸಲ. ಪಕ್ಕ ಹೋಮ್ ಗ್ರೌಂಡ್ ನಮ್ಮದೇ ವಿಕ್ಟ್ರಿ ಇತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ. ಬಟ್ ಇಲ್ಲೊಬ್ಬ ವ್ಯಕ್ತಿ ಬಗ್ಗೆ ಮಾತಾಡಲೇಬೇಕು, team David. R C B team ಸಖತ್ ಕಷ್ಟದಲ್ಲಿದ್ದಾಗ, ರನ್ಸ್ ಇಲ್ಲದಾಗ ಟೀಮ್ಗೆ ರನ್ಸ್ ಆ್ಯಡ್ ಮಾಡಿರೋದು ಚೆನ್ನೈ ವಿರೋಧನು ಟೀಮ್ ಡೇವಿಡ್ ಅವರೇ. ಇವಾಗ ಇವತ್ತಿನ ಮ್ಯಾಚಲ್ಲೂ ಕೂಡ ಟೀಮ್ ಡೇವಿಡ್ ಅವರೇ ಮೂವತ್ತೆಂಟು ರನ್ನೇನೋ ಹೊಡೆದ್ರು, ಮೂವತ್ತೇಳು ರನ್ನು ಇಪ್ಪತ್ತು ಬಾಲಲ್ಲಿ. ಎಂಥ ಫಿನಿಶಿಂಗ್ ಟಚ್ ಅಂತ ಹೇಳಿದ್ರೆ, ಡೇವಿಡ್ ಟೀಮ್ ಡೇವಿಡ್ನ ಕುನಾಲ್ ಪಾಂಡ್ಯಗಿಂತ ಫಸ್ಟೇ ಕಳಿಸಿದ್ರೆ ಪಕ್ಕ ಇನ್ನೊಂದಷ್ಟು ರನ್ಸ್ನ ಪಕ್ಕ ಆ್ಯಡ್ ಮಾಡ್ತಾಯಿದ್ರು. ಬಟ್ ಅವ್ರನ್ನ ಬೇಗ ಕಳ್ಸೋಕ್ಕಾಗಿಲ್ಲ, ಬೇಗ ಕಳಿಸ್ಬೇಕಿತ್ತು, ಸಖತ್ತಾಗಿರೋದು. ಬಟ್ ಡಿ ಸಿ ಕಡೆ ಚೆನ್ನಾಗೇ ಬೌಲಿಂಗ್ ಹಾಕಿದ್ರು. But Phil Salt out out ಆದ್ಮೇಲಂತೂ ಆ ಒಂದು ಶಿಫ್ಟ್ ಆಗಿಬಿಡ್ತು ಆ ಕಡೆಗೆ ಲಕ್ ಅಂತಲೇ ಹೇಳ್ಬೋದು. ಬಟ್ ಒನ್ ಸಿಕ್ಸ್ಟಿ ಸೆವೆನ್ನ ಟಾರ್ಗೆಟ್ನ ಸೆಟ್ ಮಾಡಿದ್ರು. ಬಟ್ ಡಿ ಸಿಗೆ ಇದು ಈಸಿನೇ ಆಯಿತು ಅಂದ್ಕೊಂಡಿದ್ರು. ಬಟ್ ಅನ್ಫಾರ್ಚುನೇಟ್ಲಿ ಡಿ ಸಿ ಕೂಡ ಬಾಯಿಗೆ ಬಂದಿತ್ತು. ನಾಲ್ಕು ವಿಕೆಟು, ಒಳ್ಳೆ ಸ್ಟಾರ್ಟು. ಭುವನೇಶ್ವರ್ ಕುಮಾರ್ ಅಂತೂ ಈ ಒಂದು ಸೀಸನ್ ಆರ್ ಸಿ ಬಿಗೆ ಸಖತ್ತಾಗಿ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಬಟ್ ಇದನ್ನ ಯುಟಿಲೈಸ್ ಮಾಡ್ಕೋಬೇಕು R C B home ground home ಗ್ರೌಂಡಲ್ಲಿ ಆ್ಯಕ್ಚುಲಿ. ಏಕಂತ ಹೇಳಿದ್ರೆ ಚಿಕ್ಕ ಗ್ರೌಂಡು, ನಿಮ್ಗೆ ಗೊತ್ತಿರೋ ಹಂಗೆ ಚಿನ್ನಸ್ವಾಮಿ ಸ್ಟೇಡಿಯಮ್ಮು ಸಖತ್ ದೊಡ್ಡದೇನಲ್ಲ. ಈ ಒಂದು ಪಿಚ್ಚಲ್ಲಿ ಡಾಟ್ ಬಾಲ್ ಹಾಕಿ ವಿಕೆಟ್ ತೆಗೆದ್ರೆ ಸಖತ್ ಕಷ್ಟ. ಅದರಲ್ಲಿ ಭುವನೇಶ್ವರ್ ಕುಮಾರ್ ಟಾಪ್ ಕ್ವಾಲಿಟಿ ಬೌಲರ್, ಅವ್ರ ಬಗ್ಗೆ ಮಾತಾಡೋಂಗಿಲ್ಲ. ಬಟ್ ಈ ಒಂದು ಕಂಡೀಷನಲ್ಲಿ ನಿಮಗೆ ವಿಕೆಟ್ ತಗೊಟ್ಟು ಆ ಒಂದು ಕಡಿಮೆ ರನ್ನ ಡಿಫೆಂಡ್ ಮಾಡೋಕೆ ಹೊರಟಿದ್ದಾರೆ ಅಂತ ಹೇಳಿದ್ರೆ ಒಂದು ಸೆಲ್ಯೂಟ್ ಹೊಡಿಲೇಬೇಕು ಭುವನೇಶ್ವರ್ ಕುಮಾರ್ಗೆ. ಬಟ್ ಅವ್ರು ಸಖತ್ ಎಫರ್ಟ್ ಬರ್ತದೆ ಅವ್ರ ಕಡೆಯಿಂದ, ಬಟ್ ಟೀಮ್ ಕಡೆಯಿಂದ ಬರಬೇಕು. ಅದೊಂದು ಕ್ಯಾಚ್ ಗುರು, ಅದೊಂದು ಕ್ಯಾಚ್ ಗುರು. ಬಟ್ ರಜತ್ ಪಾಟೀದಾರ್ ಬಗ್ಗೆ ನಾನು ಕಂಪ್ಲೇಂಟ್ ಮಾಡಲ್ಲ, ಒಳ್ಳೆ ಎಫರ್ಟ್ ಹಾಕಿದ್ರು, ಬಟ್ ಏನೂ ಮಾಡೋಕ್ಕಾಗಲ್ಲ. ಬಟ್ ಅದೇ ನಂಗೆ ನೆನಪಾಗ್ತಾ ಇರೋದು. ಯಾಕಂತ ಹೇಳಿದ್ರೆ ಅದೊಂದು ಕ್ಯಾಚ್ ಹಿಡಿದಿದ್ರೆ ಇವತ್ತಿನ ಮ್ಯಾಚ್ ನಮ್ಮದೇ. ತುಂಬ ಸಲ ಹೇಳ್ತಾ ಇದ್ದೀನಿ, ಅದೊಂದೇ ಕ್ಯಾಚ್ ನಂಗೆ ನೆನಪಾಗ್ತಾ ಇರೋದು. ಬಟ್ ಡಿ ಸಿ ಬಾಲ್ ಬ್ಯಾಟಿಂಗ್ಗೆ ಬಂದಮೇಲೆ ನಾಲ್ಕು ವಿಕೆಟ್ ಟಕ ಟಕ ಅಂತ ಬಿತ್ತು. ಅದಾದಮೇಲೆ ಕೆ ಎಲ್ ರಾಹುಲ್ ನಿಂತ್ಕೊಂಡು ಆ ಒಂದು ಕ್ಯಾಚ್ ಬಿಟ್ಮೇಲೆ ನಿಂತ್ಕೊಂಡು ಗೆಲ್ಸ್ಬಿಟ್ಟು ಹೋದರು. ಮತ್ತು ಇನ್ನೊಬ್ಬ ವ್ಯಕ್ತಿ ಬಗ್ಗೆ ನಾವು ಮಾತಾಡಬೇಕು, ಅದೇ ಸ್ಟಬ್ಸ್ ಅವರು. ಇವ್ರ ಜೊತೆ ನಿಂತ್ಕೊಂಡು ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡಿ, ಸ್ಲೋ ಆಗಿ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡಿ ಜೋಶ್ ಹೇಜಲ್ವುಡ್ನ ಟಾರ್ಗೆಟ್ ಮಾಡ್ತಾರೆ ಕೆ ಎಲ್ ರಾಹುಲ್ ಅವರು. ಒಂದೇ ಓವರಲ್ಲಿ ಇಪ್ಪತ್ತೊಂದು ರನ್ ಬರುತ್ತೆ, ಎರಡು ಸಿಕ್ಸು, ಎರಡು ಫೋರು, ಒಂದು ಬೌಂಡ್ರಿ. ಆ ಒಂದು ರನ್ ಬಂತಾದಂಗೆ ಮ್ಯಾಚ್ ಫುಲ್ ಟರ್ನ್ ಆಗಿಬಿಡುತ್ತೆ, ಈಕ್ವೇಷನ್ ಕೂಡ ಟರ್ನ್ ಆಗಿಬಿಡುತ್ತೆ, ಎಲ್ಲ ಟರ್ನ್ ಆಗುತ್ತೆ. ಬಟ್ ಕೆ ಎಲ್ ರಾಹುಲ್ ಅವರು ಪೇಷನ್ಸಿಂದ ಆಡಿ ಈ ಒಂದು ಮ್ಯಾಚ್ನ ಈಸಿಯಾಗಿ ಗೆಲ್ಸ್ಕೊಟ್ರು ಡಿ ಸಿಗೆ ಅಂತಲೇ ಹೇಳ್ಬೋದು. ಬಟ್ ಕೆ ಎಲ್ ಅವರು ಕ್ಲಾಸಿ ಇನ್ನಿಂಗ್ಸ್ ತೋರಿಸಿದ್ರು. ಬಟ್ ಅದೆಲ್ಲಿತ್ತೋ ಗೊತ್ತಿಲ್ಲ ಕೋಪ ಆರ್ ಸಿ ಬಿ ಮೇಲೆ. ಇವತ್ತಿನ ಮ್ಯಾಚ್ ಅಂತೂ ಎಲ್ಲರೂ ಮುಟ್ ನೋಡ್ಕೊಳ್ಳೋವರೆಗೂ ಆರ್ ಸಿ ಬಿ ಅಷ್ಟು ಸಾವಿರ ಜನ ಮುಂದೆ ಕನ್ನಡಿಗ ನಮ್ಮ ಬೆಂಗಳೂರು ಹುಡುಗ ಬೆಂಗಳೂರನ್ನೇ ಸೋಲಿಸ್ತಾನೆ ಅಂತ ಹೇಳಿದ್ರೆ ಗೂಸ್ ಬಂಪ್ ಎಲ್ಲರೂ. ಬಟ್ ಆರ್ ಸಿ ಬಿ ಅಭಿಮಾನಿ ಸಖತ್ ಬೇಜಾರಾಗಿರುತ್ತೆ, because ಅಷ್ಟೆಲ್ಲ ಸಾವಿರಾರು ರೂಪಾಯಿ ಕೊಟ್ಟು ಟಿಕೆಟ್ನ ತೊಗೊಂಡೋಗಿ ಹೋಮ್ ಗ್ರೌಂಡಲ್ಲಿ ಮ್ಯಾಚು, ನಿಮ್ಗೆ ಗೊತ್ತಿರೋಂಗೆ ಹೋಮ್ ಗ್ರೌಂಡಲ್ಲಿ ಯಾರು ಕೂಡ ಗೆಲ್ತಾರ. ಬಟ್ ಆರ್ ಸಿ ಬಿ ಅವೇ ಹೋಗಿ ಎಲ್ಲರ ಮೇಲೆ ಉಡೀಸ್ ಮಾಡ್ತಾ ಇದ್ದಾರೆ. ಬಟ್ ಇವರು ಹೋಮ್ ಗ್ರೌಂಡಲ್ಲಿ ಉಡೀಸ್ ಆಗ್ತಾ ಇದ್ದಾರೆ. ಕೆ ಎಲ್ ರಾಹುಲ್ ಆರ್ಭಟಕ್ಕೆ ಆರ್ ಸಿ ಬಿ ಉಡೀಸ್ ಅಂತ ಧೂಳಿಪಟ ಅಂತಲೇ ಹೇಳ್ಬೋದು. ಆ ರೀತಿನೇ ಆಯಿತು. ಕೆ ಎಲ್ ರಾಹುಲ್ ನಿಂತ್ಕೊಂಡು ಗೆಲ್ಸ್ಬಿಟ್ರು. ಬಟ್ ಬೌಲಿಂಗ್ ಅಂತೂ ನಮ್ಮ ಕಡೆಯವ್ರು ಚೆನ್ನಾಗೇ ಹಾಕಿದ್ರು, ಒಳ್ಳೆ ಫೈಟ್ ಕೊಟ್ಟರು. ಯಶ್ ದಯಾಳ್, ಭುವನೇಶ್ವರ್ ಕುಮಾರ್, ಜೋಶ್ ಹೇಜಲ್ವುಡ್ ಕೂಡ ಚೆನ್ನಾಗಿ ಹಾಕಿದ್ರು. ಬಟ್ ಆ ಒಂದು ಓವರು ಮ್ಯಾಚ್ನ ಟರ್ನ್ ಮಾಡ್ತು. ಬಟ್ ಮತ್ತು ಮುಖೇಶ್ ಕುಮಾರ್ ಬಗ್ಗೆನೂ ಮಾತಾಡಬೇಕು. ಒಂದು ಮೇಡಿನ್ ಓವರ್ ಹಾಕಿದ್ರು ಅಂತ ಹೇಳಿದ್ರೆ ಬ್ರಿಲಿಯಂಟ್ ಓವರ್. ಮತ್ತು ಕುಲ್ದೀಪ್ ಯಾದವ್ ಸಖತ್ತಾಗಿ ಬೌಲಿಂಗ್ ಮಾಡಿದ್ರು. ಬಟ್ ಆರ್ ಸಿ ಬಿ ಸ್ವಲ್ಪ ಅರ್ಜೆಂಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಅವ್ರ ಇಂಟೆಂಟ್ ಎಲ್ಲ ಚೆನ್ನಾಗಿದೆ, ಬಟ್ ಅದ್ರ ಬಗ್ಗೆ ಮಾತಾಡೋಂಗಿಲ್ಲ. ಲಾಸ್ಟು ಐದು ಮ್ಯಾಚಿಂದನೂ ಒಂದೇ ಇಂಟೆಂಟಿಂದ ಆಡ್ತಾ ಇದ್ದಾರೆ. ಬಟ್ ಎರಡು ಸೋತರು ಹೋಮ್ ಗ್ರೌಂಡಲ್ಲಿ, ಬಟ್ ಏನೂ ಮಾಡೋಕ್ಕಾಗಲ್ಲ. ಬಟ್ ನೆಕ್ಸ್ಟ್ ಮ್ಯಾಚ್ ಗೆಲ್ಲಬೇಕು. ಡಿ ಸಿ ಅಂತೂ ಸಖತ್ ಫೈರ್ ಮಾಡಿದ್ರು. ಆಡಿರೋ ನಾಲ್ಕಕ್ಕೂ ಮ್ಯಾಚಲ್ಲಿ ನಾಲ್ಕನ್ನ ಗೆದ್ದಿದ್ರೆ ಟೇಬಲ್ ಟಾಪಲ್ಲಿ ಹೋಗಿರ್ಬೋದು ಅನ್ಸುತ್ತೆ. ಟೇಬಲ್ ಟೂ ಅಲ್ಲಿ ಇದ್ರು, ಆರ್ ಸಿ ಬಿ ತ್ರೀಯಲ್ಲಿ ಇತ್ತು. ಬಟ್ ಇವಾಗ ಅವರು ಮೇಲೋಗಿರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಅವರು ಸಖತ್ತಾಗಿ ಆಡ್ತಾರೆ ಈ ಒಂದು ಸೀಸನ್ ಅಂತೂ. ನಿಮ್ಗೆ ಗೊತ್ತಿರೋಂಗೆ ಕರುಣ್ ನಾಯರ್ ಅವರು ಡೊಮೆಸ್ಟಿಕಲ್ಲಿ ಈ ಸಲ ಹೈಯೆಸ್ಟ್ ರನ್ ಸ್ಕೋರರ್, ಅವ್ರಿಗೆ ಜಾಗ ಸಿಗ್ತಿಲ್ಲ, ಹುಡುಕ್ತಾ ಇದ್ದಾರೆ. ಕರುಣ್ ನಾಯರ್ ಅವರು ಕೂಡ ಇವಾಗ ಒಂದು ಇಂಟರ್ವ್ಯೂವಲ್ಲಿ ಹೇಳ್ಕೊಂಡ್ರು, ನಾನು ಆಡ್ತೀನಿ ಅಲ್ವೋ ಗೊತ್ತಿಲ್ಲ, ಬಟ್ ಟೀಮ್ ಬಾಂಡಿಂಗ್ ಅಂತೂ ಸಖತ್ತಾಗಿದೆ, ಎಲ್ಲ ಪ್ಲೇಯರ್ಸು ಕೂಡ ಫೈರ್ ಆಗಿದ್ದಾರೆ. ಈ ಒಂದು ಸಲ ಏನಾದರೂ ಸಮಥಿಂಗ್ ಚೇಂಜ್ ಮಾಡಬೇಕಂತ ಡಿ ಸಿ ತಂಡನ, ಅದೇನು ಚೇಂಜ್ ಮಾಡ್ತಾರೋ. ಕೆ ಎಲ್ ರಾಹುಲ್ ಅಂತೂ ಕ್ಯಾಪ್ಟನ್ಸಿ ಲಾಸ್ಟ್ ಸೀಸನ್ಗೂ ಈ ಸೀಸನ್ಗೂ ನೀವು ಕಂಪೇರ್ ಮಾಡೋಕ್ಕೆ ಆಗಲ್ಲ. Because L S ಜಿಲಿ ಆಡಿದಾಗ ನೋಡಿದಾಗ ನೀವು ಆ ಓನರ್ ಅಂತೂ ಸಖತ್ ಕೋಟ್ಲೆ ಕೊಟ್ಟಿದ್ರು ಕೆ ಎಲ್ ರಾಹುಲ್ಗೆ. ಬಟ್ ಈ ಒಂದು ಸೀಸನ್ನು ಸಖತ್ ಫ್ರೀಯಾಗಿ ಬಿಟ್ಟಿದ್ದಾರೆ ಕೆ ಎಲ್ ಅವರು. ಕ್ಯಾಪ್ಟನ್ಸಿ ಬೇಡ, ನಾನು ನಾರ್ಮಲಾಗಿ ಪ್ಯೂರ್ ಬ್ಯಾಟ್ಸ್ಮನ್ ಥರನೇ ಆಡ್ತೀನಿ, ನಾರ್ಮಲ್ ಪ್ಲೇಯರ್ ಥರ ಕ್ಯಾಪ್ಟನ್ಸ್ ಎಲ್ಲ ಇಟ್ಕೊಂಡು ನಾವು ಪ್ರೆಷರ್ ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಪ್ಲೇಯರಾಗೇ ಆಡ್ತಾ ಇದ್ದಾರೆ. ಬಟ್ ಸಖತ್ತಾಗಿ ಆಡ್ತಾ ಇದ್ದಾರೆ ಗುರು. K L Rahul last innings Chennai ವಿರುದ್ಧನೂ ಕೂಡ ಎಂಬತ್ತು ಹೊಡೆದ್ರು, ಈ ಒಂದು ತೊಂಬತ್ಮೂರು ಹೊಡೆದ್ರು ಆರ್ ಸಿ ಬಿ ಅದು ಹೋಮ್ ಗ್ರೌಂಡಲ್ಲಿ. ನನಗೆ ಗೊತ್ತಿತ್ತು, ನಾನು ಹೇಳಿದ್ದೆ ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೆ, ಪಕ್ಕಾ ಕೆ ಎಲ್ ರಾಹುಲ್ ಅವರು ಆರ್ ಸಿ ಬಿಗೆ ಹಾವಳಿ ಇಕ್ಕೇ ಇಕ್ತಾರೆ ಅಂತ. ಹೋಗಿ ನೋಡಿಲ್ಲ ಅಂದರೆ ನೋಡ್ಕೊಬನ್ನಿ. ನನಗೆ ಗೊತ್ತಿತ್ತು ಗುರು, ಕೆ ಎಲ್ ರಾಹುಲ್ ಪಕ್ಕ ಹಾವಳಿ ಇಕ್ತಾರೆ, ಆ ಒಂದು ಕೋಪದಲ್ಲಾದರೂ ಇಕ್ಕೇ ಇಕ್ತಾರೆ ಅಂತ. ಹಾಗೆ ಸರಿ ಇಕ್ಕಿದ್ರು. But R C B home ಗ್ರೌಂಡಲ್ಲಿ ಹಿಂಗೆ ಸೋಲ್ತಾ ಇದ್ರೆ ಸ್ವಲ್ಪ ಬೇಜಾರಾಗುತ್ತೆ. ಹೋಮ್ ಗ್ರೌಂಡಲ್ಲಿ ಒಂದಾರು ಗೆದ್ದರೆ ಒಂದು ಜೋಶ್ ಇರ್ತಾಯಿತ್ತು. ನಾನು ಅಂದ್ಕೊಂಡಿದ್ದೆ ಒಂದು ಮ್ಯಾಚು ಪಕ್ಕ ಗೆಲ್ತಾರೆ ಅಂತ. ಒಂದು ಕ್ಯಾಚ್ ಗುರು, ಅದೊಂದೇ ಒಂದು ಕ್ಯಾಚ್ ಹಿಡಿದ್ಬಿಟ್ರೆ ಎಷ್ಟು ಸಲ ಹೇಳಿ ನಾನು ತಾನೆ, ನಿಮಗೂ ಬೈಕೋತಾ ಇರ್ತೀರ ಯಾವನು ಅವ್ನು ಎಷ್ಟು ಸಲ ಹೇಳ್ತಾನೆ ಅದೊಂದೇ ಅಂತ. ಬಟ್ ಅದೊಂದೇ ಕ್ಯಾಶು ಏನೂ ಮಾಡೋಕ್ಕಾಗಲ್ಲ. But R C B bowling ಬಗ್ಗೆನೂ ಮಾತಾಡ್ಬೇಕಂದ್ರೆ ಬ್ರಿಲಿಯಂಟಾಗೇ ಮಾಡಿದ್ರು. ಅವ್ರು ಎಷ್ಟಾಗುತ್ತೋ ಎಲ್ಲನೂ ಟ್ರೈ ಮಾಡಿದ್ರು, ಬಟ್ ಏನೂ ಮಾಡೋಕ್ಕಾಗಲ್ಲ. ಅದು ಬ್ಯಾಟಿಂಗಲ್ಲಿ ಆ ಒಂದು ಪಿಚ್ಚಲ್ಲಿ ಒನ್ ಸಿಕ್ಸ್ಟಿ ಒನ್ ಸೆವೆಂಟಿ ಎಲ್ಲ ಈಸಿ ಚೇಸಬಲ್ ಅಂತಲೇ ಹೇಳ್ಬೋದು. ಒಂದು ಮಿನಿಮಮ್ ಒನ್ ನೈಂಟಿ ಪ್ಲಸ್ ಬರಬೇಕು, ಒನ್ ಟೂ ಹಂಡ್ರೆಡ್ ಬರಲೇಬೇಕು ಮಿನಿಮಮ್ ಬೇಕು. ಅದೇ ಟೂ ಟ್ವೆಂಟಿ ಬಂದರೂ ಓಕೆ, ಹೇಳೋಕ್ಕಾಗಲ್ಲ. ಬಟ್ ಒನ್ ಸೆವೆಂಟಿ ಎಲ್ಲ ಏನೋ ಅವ್ರು ಅವ್ರ ಕಡೆ ಅರ್ಲಿ ವಿಕೆಟ್ ಬಿತ್ತು, ಅದಕ್ಕೋಸ್ಕರ ಸ್ವಲ್ಪ ಆರ್ ಸಿ ಬಿ ಗೇಮಲ್ಲಿ ಇದ್ದರು. ಇಲ್ಲ ಅಂತ ಹೇಳಿದರೆ ಒಡೆದು ಬಿಸಾಕಿರೋರು ನೂ ಹದಿನೈದು ಓವರು ಇಲ್ಲ ಹದಿಮೂರಲ್ಲೇ ಹೊಡಿದರು. ಆ ಥರ ಬ್ಯಾಟಿಂಗ್ ಲೈನಪ್ ಇತ್ತು. ಫಾಫ್ ಇದ್ದರು, ಆಸ್ಟ್ರೇಲಿಯಾ ಪ್ಲೇಯರು, ಅವನ ಹೆಸರು ಫ್ರಜಿಗರ್ ಅಂತ ಏನೋ ಇದ್ದಿಲ್ಲ, ಅವನೊಬ್ಬ ಇದ್ದ. ತುಂಬ ಜನ ಬ್ಯಾಟರ್ಸ್ ಇದ್ದು. But unfortunately R C B ಒಳ್ಳೆ ಫೈಟ್ನೇ ಕೊಟ್ಟರು ಈ ಒಂದು ಮ್ಯಾಚು. ಬಟ್ ಏನೂ ಮಾಡೋಕ್ಕಾಗಲ್ಲ. ಐದು ಮ್ಯಾಚಲ್ಲಿ ಇವಾಗ ಮೂರು ಗೆದ್ದಿದ್ದಾರೆ, ಟೇಬಲಲ್ಲಿ ಟಾಪ್ ಇದ್ದೇ ಇರ್ತಾರೆ. ಇನ್ನೊಂದು ಮ್ಯಾಚ್ ಗೆದ್ದರೆ ಆ ಒಂದು ಪ್ಲೇಸ್ನೇ ಉಳಿಸ್ಕೋತಾರೆ. ನೋಡೋದ ಏನಾಗುತ್ತೆ ಅಂತ. ಬಟ್ ನಿಮ್ಮ ಪ್ರಕಾರ ಇವತ್ತಿನ ಮ್ಯಾಚಲ್ಲಿ ಏನೆಲ್ಲ ಮಿಸ್ಟೇಕ್ಸ್ ಆಯಿತು? ನನ್ನ ಪ್ರಕಾರ ಸ್ವಲ್ಪ ಬ್ಯಾಟಿಂಗಲ್ಲಿ ತುಂಬ ವಿಕೆಟ್ ಬಿದ್ದ ಮೇಲೆ ಇವ್ರ ಮೇಲೆ ಇವರೇ ಪ್ರೆಷರ್ ಹಾಕೊಂಡ್ರು ಅಂತ ನನಗೆ ಅನ್ನಿಸ್ತು. ಸೊ ನಿಮ್ಗೇನು ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಟೆಲಿಗ್ರಾಮ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಹೋಗಿ ಜಾಯ್ನ್ ಆಗಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. See you boys.